ಅಥಣಿಯ ರಾಯಲ್ ಶಿಕ್ಷಣ ಸಂಸ್ಥೆ ಹಾಗೂ ವಲಯ ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭವಾಗಿ ಮುರುಗೇಂದ್ರ ಬ್ಯಾಂಕಿನಿಂದ ಬಸವೇಶ್ವರ ವೃತ್ತದವರೆಗೆ ಕಾಡು ಬೆಳೆಸಿ ನಾಡು ಉಳಿಸಿ ಘೋಷದೊಂದಿಗೆ ಕಾಲ್ನಡಿಗೆಯಲ್ಲಿ ಸಂಚರಿಸುತ್ತಾ ಪರಿಸರ ಜಾಗೃತಿ ಅಭಿಯಾನ ನಡೆಸಿ ಶಾಲಾ ಮಕ್ಕಳಿಂದ ಬೀದಿ ನಾಟಕ ಮಾಡುವ ಮೂಲಕ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಈ ವೇಳೆ ರಾಯಲ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಆರ್ಎಂ ಡಾಂಗೆ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಮರಗಳು ನಾಶವಾಗುತ್ತಿದ್ದು, ಗಿಡ ಮರಗಳು ಕಡಿಮೆಯಾದಂತೆ ತಾಪಮಾನ ಕೂಡ ಹೆಚ್ಚುತ್ತಿದೆ. ಈಗಿನ ಕಾಲದಲ್ಲಿ ಪ್ರತಿ ಮಗು ಒಂದೊಂದು ಮರ ನೆಟ್ಟು ಬೆಳೆಸಿದರೆ ಮುಂದಿನ ದಿನಗಳಲ್ಲಿ ಉತ್ತಮ ವಾತಾವರಣ ಸಿಗಲು ಸಾಧ್ಯ. ಈಗಾಗಲೇ ಸರ್ಕಾರ ಪ್ಲಾಸ್ಟಿಕ್ಗಳನ್ನು ನಿಷೇಧಿಸಿದೆ. ಇದೇ ರೀತಿ ಸಾರ್ವಜನಿಕರು ಕೂಡ ಪ್ಲಾಸ್ಟಿಕ್ ನಿಷೇಧ ಮಾಡಿದರೆ ಪರಿಸರ ಸಂರಕ್ಷಣೆ ಸಾಧ್ಯವಾಗುತ್ತದೆ. ಆದ ಕಾರಣ ಎಲ್ಲರೂ ಪ್ಲಾಸ್ಟಿಕ್ ನಿಷೇಧಿಸುವಂತೆ ಮನವಿ ಮಾಡಿದರು. ನಂತರ ವಲಯ ಅರಣ್ಯಾಧಿಕಾರಿ ಪ್ರಶಾಂತ ಗೌರಾಣಿ ಮಾತನಾಡಿ, ರಾಯಲ್ ಶಿಕ್ಷಣ ಸಂಸ್ಥೆ ಹಾಗೂ ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ಜನರಲ್ಲಿ ಪರಿಸರ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಶಾಲಾ ಮಕ್ಕಳು ಅಥಣಿ ಮುಖ್ಯ ಬೀದಿಗಳಿಂದ ತೆರಳಿ ಕಾಡು ಬೆಳೆಸಿ ನಾಡು ಉಳಿಸಿ ಘೋಷದೊಂದಿಗೆ ಜಾಥಾ ನಡೆಸಿ ಪರಿಸರ ಜಾಗೃತಿ ನಡೆಸಿದ್ದು, ಅದೇ ರೀತಿ ಎಲ್ಲರೂ ಮರ ಬೆಳೆಸಿ ಅಥಣಿಯನ್ನು ಹಚ್ಚು ಹಸಿರಾಗಿಸಲು ಕೈಜೋಡಿಸೋಣ ಎಂದರು. ನಂತರ ಶಾಲೆಯ ಆಡಳಿತಾಧಿಕಾರಿ ಎಎಚ್ ಮುಲ್ಲಾ ಮಾತನಾಡಿದರು. ಈ ವೇಳೆ ರಿಹಾನಾ ಡಾಂಗೆ, ಮೊಹಮ್ಮದ್ ಜಹಾಂಗೀರ, ಸುರೇಶ್ ಬುರ್ಲಿ, ಶ್ರೀಮತಿ ಆಶಿಯಾ ಪಟೇಲ, ಪರಶುರಾಮ ನಾಟಕರ, ಅಜಿತ ದೇವಕರ, ಪ್ರವೀಣ ನಾಗನೂರ ಸೇರಿದಂತೆ ಶಿಕ್ಷಕ ವೃಂದದವರು ಹಾಗೂ ಇತರರು ಉಪಸ್ಥಿತರಿದ್ದರು.
ದಿನಾಚರಣೆ ಶುಭಾಶಯಗಳು ಹೇಳುತ್ತಾ, ಇದು ನಮ್ಮ ಶಾಲೆಯ ಮಕ್ಕಳು ಅತಿ ಅತಿ ಇದರಿಂದ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮವನ್ನು, ಪರಿಸರ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ. ಮತ್ತು ಅವರ ಶಿಕ್ಷಕರಿಗೂ ಹಾಗೂ ನಮ್ಮ ಶಾಲೆಯ ಮಕ್ಕಳಿಗೂ ತುಂಬ ಧನ್ಯವಾದ ಹೇಳುತ್ತಾ, ಅವ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬೇಡ್ರಿ, ಪೇಪರ್ ಯೂಸ್ ಮಾಡಿರಿ ಎಲ್ಲರೂ ಕೂಡಿ. ಪ್ಲಾಸ್ಟಿಕ್ ಯೂಸಿಂದ ಜನರು ಆ, ಇದು ಆರೋಗ್ಯ ಹಾಳಾಗುತ್ತದೆ. ಆದ ಕಾರಣ ಎಲ್ಲರಿಗೂ ದಯಮಾಡಿ ವಿನಂತಿ ಏನೆಂದರೆ, ಪ್ಲಾಸ್ಟಿಕ್ ದಯಮಾಡಿ ಎಲ್ಲರೂ ಬಳಸಬೇಡ್ರಿ, ಗಿಡ ಬೆಳೆಸ್ರಿ.
ನಮ್ಮ ಅಥಣಿಯ ಪ್ರತಿಷ್ಠಿತ ಶಾಲೆ ಆಗಿರುವಂತಹ ರಾಯಲ್ ಇಂಗ್ಲಿಷ್ ಸ್ಕೂಲ್, ಅದ್ರ ಜೊತೆ ನಮ್ಮ ಸಾಮಾಜಿಕ ಅರಣ್ಯ ವಲಯ ಅಥಣಿ ಇವರ ಸಹಯೋಗದೊಂದಿಗೆ ಇವತ್ತು ನಾವು ಪರಿಸರ ಜಾಗೃತಿ ಬಗ್ಗೆ ಜಾಥಾವನ್ನು ಮಾಡಿದ್ವಿ. ಅದರಲ್ಲಿ ಈ ಮುದ್ದು ಮಕ್ಕಳು ಉತ್ತಮವಾಗಿ ಎಲ್ಲ, ಅಂದ್ರೆ ನಮ್ಮ ಅರಣ್ಯ ಇಲಾಖೆ ಸಂಬಂಧಪಟ್ಟದ ಎಲ್ಲ ವೇಷಧಾರವನ್ನು ಹಾಕೊಂಡು ಇಡೀ ನಮ್ಮ ಅಥಣಿ ತಾಲೂಕು ಜನರಿಗೆ ಉತ್ತಮವಾಗಿ ಪ್ರಕೃತಿಯನ್ನು ಉಳಿಸಿ, ಕಾಡು ಬೆಳೆಸಿ, ನಾಡು ಉಳಿಸಿ ಅನ್ನುವಂತ ಒಂದು ಸ್ಲೋಗನ್ದಿಂದ ಉತ್ತಮ.